ಉಪಮನ್ಯು ಅಯೋಧ ಧೌಮ್ಯರ ಮತ್ತೊಬ್ಬ ಶಿಷ್ಯ. ಪ್ರತಿದಿನ ಮುಂಜಾನೆಯಿಂದ ಸಂಜೆಯ ತನಕ ಹಸು ಕರುಗಳನ್ನು ಕಾಯುವುದು ಅವನ ಕೆಲಸ. ಕೆಲಸವನ್ನು ಸ್ವತಃ ಗುರುಗಳೇ ಆಜ್ಞಾಪಿಸಿದ್ದರು. ಅವರ ವಚನದಂತೆ ಶಿಷ್ಯ ಉಪಮನ್ಯು ಹಗಲಿನ ಸಮಯದಲ್ಲಿ ದನ ಕಾಯುತ್ತಾ ರಾತ್ರಿಯ ಸಮಯದಲ್ಲಿ ಆಶ್ರಮಕ್ಕೆ ಬಂದು ಗುರುಗಳ ಆಜ್ಞಾಪನೆಗೆ ಕಾಯುತ್ತಿದ್ದ. ಹೀಗೆ ಕೆಲವು ದಿನಗಳು ಉರುಳಿದವು. ಉಪಮನ್ಯುವಿನ ದಿನಚರಿಯನ್ನು ನೋಡುತ್ತಿದ್ದ ಗುರುಗಳು ಅವನನ್ನು ಒಂದು ದಿನ ದಿಟ್ಟಿಸಿ ನೋಡುತ್ತಾ ಅವನು ದಷ್ಟಪುಷ್ಟನಾಗಿರುವುದನ್ನು ಲಕ್ಷಿಸಿ ಪ್ರಶ್ನಿಸಿದರು. ಉಪಮನ್ಯು, ನೀನು ನಿನ್ನ ಜೀವನವನ್ನು ಹೇಗೆ ಸಾಗಿಸುತ್ತಿರುವೆ? ಇತ್ತೀಚೆಗೆ ನೀನು ಬಹಳ ಬಲಿಷ್ಠನಂತೆ ಕಾಣುತ್ತಿರುವೆಯಲ್ಲ? ಅದಕ್ಕುತ್ತರವಾಗಿ, ಗುರುಗಳೇ, ಪ್ರತಿದಿನ ಭಿಕ್ಷಾಟನೆ ಮಾಡಿ ಅನ್ನ ತಂದು ಊಟ ಮಾಡುವೆನು ಎಂದರು. ಮಗು, ಸನಾತನ ಧರ್ಮಾನುಸಾರ ಆಚಾರದ ಪ್ರಕಾರ ಭಿಕ್ಷಾಟನೆ ಮಾಡಿ ತಂದದ್ದನ್ನು ಮೊದಲು ಗುರುಗಳಿಗೆ ಅರ್ಪಿಸಬೇಕು ಎಂದು ಧೌಮ್ಯರು ತಿಳಿ ಹೇಳಿದರು. ಅದನ್ನು ಬಹಳ ಶ್ರದ್ಧೆಯಿಂದ ಒಪ್ಪಿ ಉಪಮನ್ಯುವು ಆ ಮಾತಿನಂತೆಯೇ ನಡೆದುಕೊಂಡನು. ಪ್ರತಿದಿನವೂ ಭಿಕ್ಷಾನ್ನವನ್ನು ಗುರುದೇವ ಧೌಮ್ಯರಿಗೆ ಶ್ರದ್ಧಾಭಕ್ತಿಯಿಂದ ಅರ್ಪಿಸುತ್ತಿದ್ದನು. ನಂತರ ಗುರುಗಳ ಆಜ್ಞೆಗೆ ಕಾಯುತ್ತಾ ನಿಲ್ಲುತ್ತಿದ್ದನು. ಭಿಕ್ಷಾನ್ನವನ್ನು ಗುರುಗಳು ಇವನಿಗೆ ಸ್ವಲ್ಪವೂ ನೀಡುತ್ತಿರಲಿಲ್ಲ. ಹಾಗೆ ಇವನೂ ಸಹ ಕೇಳುತ್ತಿರಲಿಲ್ಲ. ನಂತರದ ದಿನಗಳಲ್ಲಿ ಉಪಮನ್ಯುವು ಮೊದಲಿನ ಹಾಗೆ ದನ ಕಾಯುವ ಕೆಲಸವನ್ನು ಮುಂದುವರೆಸಿದನು. ಅವನ ಮುಖದಲ್ಲಿ ಉತ್ಸಾಹ ಮತ್ತು ದೇಹದಲ್ಲಿ ಸದೃಢತೆ ಮೊದಲಿನಂತೆಯೇ ಇದ್ದಿತು. ಇದನ್ನು ಗ್ರಹಿಸಿದ ಗುರುಗಳು ಮತ್ತೊಮ್ಮೆ ಅವನನ್ನು ಪರಿಶೀಲಿಸಿದರು. ಆಗ ಅವನು ಹೇಳಿದ, ಗುರುದೇವ, ಮೊದಲನೆಯ ಭಿಕ್ಷೆಯನ್ನು ತಮಗರ್ಪಿಸಿ ಎರಡನೆಯ ಸಲ ಮತ್ತೊಮ್ಮೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದೇನೆ. ಆಗ ಧೌಮ್ಯರು ಹೀಗೆಂದು ಉತ್ತರಿಸಿದರು, ನೀನು ಎರಡನೆಯ ಸಲ ಭಿಕ್ಷೆ ಬೇಡುವುದರಿಂದ ಮತ್ತೊಬ್ಬ ವಿದ್ಯಾರ್ಥಿಯ ಆಹಾರವನ್ನು ಅಪಹರಿಸಿದಂತಾಗುವುದಿಲ್ಲವೇ? ಹೀಗೆ ಮಾಡುವುದು ಸರಿಯಲ್ಲ, ಇದು ಅಧರ್ಮ ಎಂದು ತಿಳಿಸಿದರು. ಆದರೆ ಉಪಮನ್ಯು ಹೊಟ್ಟೆಗೇನು ಮಾಡಬೇಕೆಂದು ಹೇಳಲಿಲ್ಲ. ಶಿಷ್ಯನಾದ ಇವನಿಗೆ ಅವರು ಹೇಳಿದ ಮಾತು ವೇದವಾಕ್ಯದಂತಾಗಿತ್ತು. ನಂತರದ ದಿನಗಳಲ್ಲಿ ಉಪಮನ್ಯುವಿನ ದಿನಚರಿ ಮೊದಲಿನ ಹಾಗೆ ಮುಂದುವರೆಯಿತು. ಉಪಮನ್ಯುವು ಕೂಡ ಸ್ವಲ್ಪವೂ ಕೃಶನಾಗದೆ ಮೊದಲಿನಂತೆಯೇ ಇದ್ದನು. ಮತ್ತೆ ಸ್ವಲ್ಪ ದಿನಗಳ ನಂತರ ಮತ್ತೊಮ್ಮೆ ಗುರುಗಳು ಇವನನ್ನು ವಿಚಾರಿಸಿದರು. ಮಗು, ಈಗ ನಿನ್ನ ಜೀವಿಕೆಗಾಗಿ ಯಾವ ವೃತ್ತಿಯನ್ನು ಅವಲಂಬಿಸಿರುವೆ? ಉಪಮನ್ಯು ಹೀಗೆಂದನು, ಹಸುಗಳ ಹಾಲನ್ನು ಕುಡಿದು ಜೀವಿಸುತ್ತಿದ್ದೇನೆ ಗುರುದೇವ. ಆಗ ಅದಕ್ಕೆ ಪ್ರತ್ಯುತ್ತರವಾಗಿ, ನನ್ನ ಅನುಮತಿ ಇಲ್ಲದೆ ಆಶ್ರಮದ ಹಸುಗಳ ಹಾಲನ್ನು ಕುಡಿಯಬಾರದು ಎಂದರು. ಹತ್ತಾರು ದಿನ ಕಳೆದವು. ಉಪಮನ್ಯುವಿನ ದೇಹದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ಎಂದಿನಂತೆ ಉತ್ಸಾಹದಿಂದ ಉಪಮನ್ಯುವು ತನ್ನ ಕೆಲಸ ಕಾರ್ಯಗಳಲ್ಲಿ ನಿರತನಾಗಿದ್ದ.
ಹಸುಗಳನ್ನು ಕಾಯ್ದುಕೊಂಡು ಸಾಯಂಕಾಲ ಆಶ್ರಮಕ್ಕೆ ಹಿಂದಿರುಗಿದ ಉಪಮನ್ಯುವನ್ನು ಗುರುಗಳು ಕೇಳಿದರು, ಭಿಕ್ಷೆಯನ್ನು ತಿನ್ನುತ್ತಿಲ್ಲ, ಹಾಲು ಕುಡಿಯುತ್ತಿಲ್ಲ, ಮತ್ತೆ ಹೊಟ್ಟೆಗಾಗಿ ಏನು ಮಾಡಿಕೊಂಡಿರುವೆ? ಆಗ ಉಪಮನ್ಯು ಉತ್ತರಿಸಿದನು, ಕರುಗಳು ಹಾಲು ಕುಡಿಯುವಾಗ ಅವುಗಳ ಕಟವಾಯಿಗಳಿಂದ ಹೊರಗೆ ಬರುವ ನೊರೆಯನ್ನು ತಿನ್ನುವೆನು ಗುರುದೇವ. ಆಗ ಗುರುಗಳು, ಸಾಧುವಾದ ಕರುಣೆಯುಳ್ಳ ಕರುಣಗಳು ಅವು ಕುಡಿಯುವ ಹಾಲನ್ನೆಲ್ಲ ನೊರೆಯ ರೂಪವಾಗಿ ನಿನಗೆ ಕೊಟ್ಟು ಬಿಡುತ್ತವೆ. ಇದನ್ನು ಪರೋಕ್ಷವಾಗಿ ನೋಡಿದಾಗ ಅವುಗಳ ಆಹಾರವನ್ನು ನೀನು ಕಸಿದುಕೊಂಡಂತಾಗುತ್ತದೆ. ಇದು ಧರ್ಮವಲ್ಲ ಎಂದು ಈ ಮಾರ್ಗವನ್ನು ನಿಷೇಧಿಸಿದರು. ಈ ಪ್ರಕಾರವಾಗಿ ಉಪಮನ್ಯುವಿನ ಎಲ್ಲ ವಿಧವಾದ ಆಹಾರವು ನಿಷೇಧಿಸಲಾಯಿತು. ನಂತರದ ದಿನಗಳಲ್ಲಿ ಅವನು ಅತಿಯಾಗಿ ಬಳಲಿದವನಾದನು. ಹೊಟ್ಟೆಗಿಲ್ಲದೆ ಒಮ್ಮೆ ಅರಣ್ಯದಲ್ಲಿ ಸಿಗುವಂತಹ ಎಕ್ಕದೆಲೆಯನ್ನು ತಿಂದು ಬಿಟ್ಟನು. ಎಕ್ಕದೆಲೆ ಸಾಮಾನ್ಯವಾಗಿ ಬಹಳ ಕಟು, ಕಹಿ ಮತ್ತು ತೀಕ್ಷ್ಣವಾಗಿತ್ತು. ಆದ ಕಾರಣ ಆ ಎಲೆ ಉಪಮನ್ಯುವನ್ನು ಸಂಕಷ್ಟಕ್ಕೆ ಸಿಲುಕಿಸಿತ್ತು. ಎಕ್ಕದೆಲೆಯ ತೀಕ್ಷ್ಣತೆಯಿಂದಾಗಿ ಉಪಮನ್ಯುವು ದೃಷ್ಟಿಹೀನನಾದನು. ಕಣ್ಣು ಕಾಣದೆಯೇ ಅವನು ಅತ್ತಿತ್ತ ಅಲೆದಾಡುತ್ತಾ ದೊಡ್ಡ ಬಾವಿಗೆ ಬಿದ್ದು ಬಿಟ್ಟನು. ಸೂರ್ಯಾಸ್ತವಾದರೂ ಉಪಮನ್ಯುವು ಆಶ್ರಮಕ್ಕೆ ಹಿಂದಿರುಗದ ಕಾರಣ ಎಲ್ಲ ಶಿಷ್ಯರ ಜೊತೆ ಧೌಮ್ಯರು ಉಪಮನ್ಯುವು ಕುಪಿತನಾಗಿರಬಹುದೆಂದು ಊಹಿಸಿ ಅವನನ್ನು ಹುಡುಕಲು ಹೊರಟರು. ಅರಣ್ಯದ ಕಡೆಯೆಲ್ಲ ಉಪಮನ್ಯುವನ್ನು ದೊಡ್ಡದಾಗಿ ಕೂಗುತ್ತಾ ಕರೆದರು. ಆಗ ಅಲ್ಲೊಂದು ಬಾವಿಯಿಂದ ಪ್ರತಿಧ್ವನಿ ಮೊಳಗಿತು, ಗುರುದೇವ, ನಾನು ಒಂದು ಬಾವಿಯಲ್ಲಿ ಬಿದ್ದು ಬಿಟ್ಟಿದ್ದೇನೆ ಎಂದನು. ನಂತರ ಎಲ್ಲರೂ ಅಲ್ಲಿಗೆ ಆಗಮಿಸಿದರು. ನಡೆದ ವಿಷಯವನ್ನೆಲ್ಲ ಉಪಮನ್ಯುವು ತಿಳಿಸಿದನು. ಆಗ ಗುರುಗಳು, ದೇವ ವೈದ್ಯರಾದ ಅಶ್ವಿನಿ ದೇವತೆಗಳನ್ನು ಸ್ತೋತ್ರ ಮಾಡು, ಅವರು ನಿನಗೆ ಅನುಗ್ರಹಿಸುತ್ತಾರೆಂದು ನಿರ್ದೇಶಿಸಿದರು. ಗುರುಗಳ ಮಾತಿನಂತೆ ಉಪಮನ್ಯುವು ಅಶ್ವಿನಿ ದೇವತೆಗಳನ್ನು ಸ್ತೋತ್ರ ಮಾಡಲು ಪ್ರಾರಂಭಿಸಿದನು. ಪರಿಪರಿಯಾಗಿ ಶ್ರದ್ಧಾಭಕ್ತಿಯಿಂದ ಅವರ ಶಕ್ತಿ ಬಲಾಬಲಗಳನ್ನು ಹೊಗಳಿದನು, ಪೂಜಿಸಿದನು. ಶರಣಾಗತ ವತ್ಸಲರಾದ ನಿಮ್ಮನ್ನು ನಾನು ಮೊರೆ ಹೊಕ್ಕಿದ್ದೇನೆ, ನನ್ನನ್ನು ಕಾಪಾಡಿರಿ ಎಂದು ಅಶ್ವಿನಿ ದೇವತೆಗಳನ್ನು ಬೇಡಿಕೊಂಡನು. ಉಪಮನ್ಯುವಿನ ಸ್ತೋತ್ರದಿಂದ ಒಲಿದು ಬಂದ ಅಶ್ವಿನಿ ದೇವತೆಗಳು ಉಪಮನ್ಯುವಿನ ತಲೆಯನ್ನು ಸವರುತ್ತಾ, ಮಗು, ನಿನ್ನ ಭಕ್ತಿ ಮತ್ತು ಶ್ರದ್ಧೆಯನ್ನು ನಾವು ಮೆಚ್ಚಿದ್ದೇವೆ ಎಂದು ಹೇಳುತ್ತಾ ದೇವ ನಿರ್ಮಿತವಾದ ಭಕ್ಷ್ಯವೊಂದನ್ನು ಅವನ ಕೈಯಲ್ಲಿಟ್ಟು, ಅದನ್ನು ಸ್ವೀಕರಿಸು, ನಿನಗೆ ಕಣ್ಣುಗಳು ಮರಳುವುವು ಎಂದರು. ಆದರೆ ವಿಧೇಯನಾದ ಉಪಮನ್ಯು, ಈ ಅಪೂರ್ವವಾದ ಭಕ್ಷ್ಯವನ್ನು ತಿಂದರೆ ನನಗೆ ಕಣ್ಣುಗಳು ಬರುವುದರಲ್ಲಿ ಸಂಶಯವಿಲ್ಲ, ಆದರೆ ಗುರು ಧೌಮ್ಯರಿಗೆ ಅರ್ಪಿಸದೆ ನಾನೇ ತಿಂದು ಬಿಡಲು ನನಗೆ ಉತ್ಸಾಹವಿಲ್ಲ ಎಂದನು. ಇವನ ಮಾತನ್ನು ಕೇಳಿದ ದೇವತೆಗಳು ಸಂತೋಷ ಚಿತ್ತರಾಗಿ ಇನ್ನೊಮ್ಮೆ ಅವನನ್ನು ಪರೀಕ್ಷಿಸಲು ಹೀಗೆಂದು ನುಡಿದರು. ಹಿಂದೆ ಇಂತಹುದೇ ಪರಿಸ್ಥಿತಿಯಲ್ಲಿ ನಿನ್ನ ಗುರುಗಳು ಹೀಗೆ ನಮ್ಮನ್ನು ಪ್ರಾರ್ಥಿಸಿದಾಗ ಫಲವನ್ನು ಅವರ ಗುರುಗಳಿಗೆ ಅರ್ಪಿಸದೆ ತಿಂದಿದ್ದರು ಎಂದರು. ಆದರೆ ಆ ಮಾತಿಗೆ ಒಪ್ಪದೆ ಗುರುಗಳಿಗೆ ಭಕ್ಷ್ಯವನ್ನು ಅರ್ಪಿಸಿ ಅವರ ಆಜ್ಞೆಗೆ ಕಾಯುತ್ತಿರುತ್ತೇನೆ ಎಂದು ಉಪಮನ್ಯು ನುಡಿದನು.
ಈ ಉತ್ತರದಿಂದ ಸಂತುಷ್ಟರಾದ ಅಶ್ವಿನಿ ದೇವತೆಗಳು, ನಿನ್ನ ಗುರುಭಕ್ತಿಗೆ ನಾವು ಮೆಚ್ಚಿದ್ದೇವೆ. ನಿನ್ನ ಗುರುವಿನ ಹಲ್ಲುಗಳು ಕಪ್ಪಾದ ಲೋಹದ ರೂಪವಾಗಿದೆ. ಆದರೆ ನಿನ್ನ ಹಲ್ಲುಗಳು ಸುವರ್ಣಮಯವಾಗುವುದು. ನೀನು ಚಕ್ಷುಷ್ಮಂತನು ಶ್ರೇಯೋವಂತನೂ ಆಗುವೆ ಎಂದು ಅನುಗ್ರಹಿಸಿ ಹೊರಟು ಹೋದರು. ಕಣ್ಣುಗಳನ್ನು ಪಡೆದವನಾದ ಉಪಮನ್ಯುವು ಬಾವಿಯಿಂದ ಮೇಲಕ್ಕೆ ಬಂದು ಗುರುಗಳ ಚರಣಾರವಿಂದಗಳಿಗೆ ವಂದಿಸಿದನು. ಆನಂದದಿಂದ ಗುರುಗಳು, ಮಗು, ಅಶ್ವಿನಿ ದೇವತೆಗಳ ಅನುಗ್ರಹದಂತೆ ನೀನು ಉತ್ತಮ ಶ್ರೇಯಸ್ಸನ್ನು ಪಡೆಯುವೆ ಎಂದು ಆಶೀರ್ವದಿಸಿದರು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಕತೆ ಇಷ್ಟವಾದರೆ ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.